ಆದರೆ ಒಂದು ದಾರಿ ಇದೆ. ಆ ಕೆಲಸ ನಿನಗೆ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಅಂತ ಏನೋ ಯೋಚಿಸ್ತಾ ಹೇಳ್ದ. ತಾನು ಮಗುನ ಹುಡ್ಕೋದಕ್ಕೆ ಏನು ಮಾಡೋಕ್ಕೂ ಸಿದ್ಧ ಅನ್ನೋ ಹಾಗೆ ಐರಾ ಸಿಂಧೂರ್ ಕಡೆ ನೋಡ್ತಾ ಇದ್ಲು.
ಅಕ್ಷತ್ಗೆ ನಿನ್ನ ಮಗು ಬಗ್ಗೆ ಸುಳು ಇರ್ಬೋದು. ಅವನ ಹತ್ರ ನಿನಗೆ ತಿಳಿದೇ ಇರೋ ಇನ್ನಷ್ಟು ರಹಸ್ಯಗಳು ಇರಬಹುದು. ಹೇಗಿದ್ರೂ ಅಕ್ಷತ್ ನಿನ್ನ ಗುರ್ತಿಡ್ದಿಲ್ಲ ಅಂತ ಹೇಳ್ತಿದ್ಯಾ. ಒಂದ್ಸಲ ಹೇಗಾದರೂ ಮಾಡಿ ಅವನ ಹತ್ರ ಮಾತಾಡಿ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡು.
ಅಕ್ಷತ್ ಹೆಸರು ಕೇಳಿ ಐರಾಗೆ ಅಸಹ್ಯ ಆಯಿತು. ಆದರೂ ಸಿಂಧೂರ್ ಹೇಳಿದ್ರ ಬಗ್ಗೆನೇ ವಿಚಾರ ಮಾಡ್ಕೊಂಡು ಕೂತಿದ್ಲು. ಇಬ್ಬರು ಕಾಫಿ ಕುಡ್ದಾದ್ಮೇಲೆ ಐರಾಗೆ ಸಿಂಧೂರು ಗುಟ್ಟಾಗೇನೋ ಒಂದು ವಿಚಾರ ಹೇಳಿ ಅಲ್ಲಿಂದ ಹೊರಟ. ಅತ್ತ ತನ್ನ ರೂಮಲ್ಲಿ ಸಿಹಿ ಗೇಮಲ್ಲಿ ತುಂಬಾ ಬ್ಯುಸಿಯಾಗಿದ್ಲು. ಗೇಮಿಂಗ್ ವರ್ಲ್ಡಲ್ಲಿ ತುಂಬ ಫೇಮಸ್ ಆಗಿರೋ ಸಿಹಿಗೆ ಸ್ವೀಟ್ ಪ್ರಿನ್ಸಸ್ ಅನ್ನೋ ನೇಮ್ ಇತ್ತು. ಅವಳು ಇಷ್ಟು ಚಿಕ್ಕ ವಯಸ್ಸಿಗೆ ತುಂಬಾ ಫೇಮಸ್ ಆಗಿದ್ಲು. ಅವಳಿಗೆ ಲಕ್ಷಾನ್ಗಂಟ್ಲೆ ಫಾಲೋವರ್ಸ್ ಇದ್ರು. ಯಾರಿಗೂ ಗೊತ್ತಿಲ್ಲ ಸಿಹಿ ಪುಟ್ಟ ಹುಡುಗಿ ಅಂತ. ಪಬ್ಜಿ ಅಂತ ವಾರ್ ಗೇಮಲ್ಲಿ ಅವಳದೇ ಆಗಿರೋ ದೊಡ್ಡ ಟೀಮ್ ಇತ್ತು. ಅವಳೇ ಎಲ್ರಿಗೂ ಇನ್ಸ್ಟ್ರಕ್ಷನ್ ಕೊಡೋಳು. Hey, don't go this side. Yes yes, you can achieve. No no, that's the right way. Left left. No no no, I will die. ಒಂದೇ ಸಮ ಕೂಗ್ತಾ ಆಡ್ತಾ ಕುಂತಿದ್ಲು ಸಿಹಿ. ಕಡೆಗೆ ಅವಳ ಗೇಮ್ ಓವರ್ ಆದಾಗ ನಿಟ್ಟುಸಿರು ಬಿಟ್ಲು. ತನ್ನ ಫೋನ್ನ ಕೌಚ್ ಮೇಲೆ ಎಸೆದ್ಲು ಸಿಹಿ. ಐರಾ ಇನ್ನೂ ಬಂದಿರಲಿಲ್ಲ. ಸಿಹಿಗೆ ತುಂಬಾನೇ ಬೋರ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಏನು ಮಾಡಬೇಕು ಅಂತ ತಿಳಿದೆ ಮೆಲ್ಲಗೆ ಡೋರ್ ತೆಗೆದು ಆಚೆ ನಡೆದ್ಲು. ತನ್ನ ರೂಮ್ ಪಕ್ಕನೇ ಜೀರೋ ಜೀರೋ ಟೂ ನಂಬರ್ ಇರೋ ರೂಮ್ನ ನೋಡಿದ್ಲು. ಅದ್ರ ಪಕ್ಕದಲ್ಲೇನೆ ಲ್ಯಾಂಡ್ಲೈನ್ ನಂಬರ್ ಕೂಡ ಹಾಕಿದ್ರು. ಅದನ್ನು ನೋಡಿ ಸಡನ್ನಾಗಿ ಅವಳಿಗೇನೋ ನೆನಪಾಯ್ತು. ಸಿಹಿ ಮುಖದ ಮೇಲೆ ನಗು ಮೂಡ್ತು. ಅವಳು ವಾಪಸ್ ಅವಳ ರೂಮಿಗೆ ಬಂದ್ಲು. ರೂಮಿಗೆ ಬಂದ ಸಿಹಿ ಅಲ್ಲೇ ಇದ್ದ ಲ್ಯಾಂಡ್ಲೈನಿಂದ ಪಕ್ಕದ ರೂಮ್ ರೂಮಿಗೆ ಲ್ಯಾಂಡ್ಲೈನ್ ಮೂಲಕ ಕಾಲ್ ಮಾಡ ಪ್ರ್ಯಾಂಕ್ ಮಾಡೋಣ ಅಂತ ಫೋನ್ ಎತ್ಕೊಂಡ್ರು. ಈ ಕಡೆ ರೂಮಲ್ಲಿ ಲ್ಯಾಂಡ್ಲೈನ್ ರಿಂಗ್ ಆಗ್ತಿದ್ರು. ಪ್ರೀತಮು ತುಂಬ ಬಿ ಫೋನಲ್ಲಿ ಬ್ಯುಸಿಯಾಗಿ ಮಾತಾಡಿಕೊಂಡು ಬಾಲ್ಕನಿಲೇ ಇದ್ದ. ರೋಹನ್ನು ಕಾಲ್ ಬರ್ತಿದೆಯಲ್ಲ ಅಂತ ಎದ್ಬಿಟ್ಟು ಫೋನ್ ರಿಸೀವ್ ಮಾಡ್ದ. ಪುಟ್ಟ ರೋಹನ್ನು ಫೋನ್ ರಿಸೀವ್ ಮಾಡ್ದ. Hello, who are you? Hi, are you Chota mental? ಪುಟ್ಟ ಸಿರಿ ಹೀಗಂದ್ಲು. ಇದನ್ನು ಕೇಳಿ ರೋಹನ್ಗೆ ತುಂಬಾ ಬೇಸರ ಆಯಿತು.
ಏನು, ನಾನು ಮೆಂಟಲ್ ಅಲ್ಲ ರೋಹನ್, ಇನ್ನೋಸೆಂಟಾಗಿ ರೋಹನ್ ಹೇಳ್ದ. ಓ ರೋಹನ್, ಎಲ್ಲರೂ ನನ್ನ ಮೆಂಟಲ್ ಅಂತ ಯಾಕಂತಾರೋ, ನನ್ನ ಟೀಚರ್ ಕೂಡ ಹಾಗೆ ಹೇಳ್ತಾರೆ ಅಂತ ಡಲ್ ವಯಸ್ಸಲ್ಲಿ ರೋಹನ್ ಹೇಳ್ದ. ಇದನ್ನ ಕೇಳಿ ಸಿಹಿಗೆ ಪಾಪ ಅನ್ನಿಸ್ತು. ಅವಳು ಆಶ್ಚರ್ಯದಿಂದ ಕೇಳಿದ್ಲು, ನಿನ್ನ ಸ್ಕೂಲ್ ಟೀಚರ್ ಹಾಗಂತಾರಾ? ನಾನು ಸ್ಕೂಲ್ಗೆ ಹೋಗಲ್ಲ, ನಂದು ಹೋಮ್ ಸ್ಕೂಲು, ಎಲ್ಲ ಟೀಚರು ಮನೆಗೆ ಬರ್ತಾರೆ ಅಂತ ಒಂದೇ ಲೈನಲ್ಲಿ ಆನ್ಸರ್ ಮಾಡ್ದ. ಏನು, ಸ್ಕೂಲ್ಗೆ ಹೋಗಲ್ವಾ ನೀನು? ಯಾಕೆ? ಮಿಸ್ಟೀರಿಯಸ್ ಮ್ಯಾನ್ ಅಂತ ಸಿಹಿ ರೋಹನ್ನ ಕೇಳಿದ್ಲು. ಇಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ, ಸ್ಕೂಲಲ್ಲಿ ಎಲ್ಲ ಹುಡುಗರು ನನಗೆ ಹೊಡಿತಾ ಇದ್ರು, ನಾನು ಅದಕ್ಕೆ ಸ್ಕೂಲಿಗೆ ಹೋಗ್ತಿಲ್ಲ. ಹೌದಾ, ಹಾಗಾದರೆ ನಿನ್ಗೆ ಯಾರೂ ಫ್ರೆಂಡ್ಸ್ ಇಲ್ವಾ? ಇಲ್ಲ, ನನಗೆ ಯಾರೂ ಫ್ರೆಂಡ್ಸ್ ಇಲ್ಲ ಅಂತ ಬೇಜಾರಲ್ಲಿ ರೋಹನ್ನು ಉತ್ತರ ಕೊಟ್ಟ. ಇವತ್ತಿನವರೆಗೂ ರೋಹನ್ಗೆ ಯಾರೂ ಫ್ರೆಂಡ್ ಇರಲಿಲ್ಲ. ಅಷ್ಟಕ್ಕೂ ಅವನು ಯಾರ ಜೊತೆ ಬೆರಿತಾನೂ ಇರಲಿಲ್ಲ. ಆದರೆ ಸಿಹಿ ವಾಯ್ಸ್ ಕೇಳಿದಾಗ ಅವನಿಗೇನೋ ಒಂಥರ ಫ್ರೆಂಡ್ಲಿ ಫೀಲ್ ಆಯಿತು. Okay, I am Sihi. Actually ನಾನು ನಿಮ್ಮ ಪಕ್ಕದ ರೂಮಿಂದಾನೇ ಕಾಲ್ ಮಾಡಿರೋದು. ನಾವಿಬ್ಬರು ಫ್ರೆಂಡ್ಸ್ ಆಗನ್ವಾ? ಸಿಹಿ ರೋಹಣನ ಕೇಳಿದ್ಲು. ರೋಹನ್ಗಂತೂ ಸಖತ್ ಖುಷಿ ಆಯಿತು. ಓಕೆ, ನಾವಿಬ್ಬರು ಫ್ರೆಂಡ್ಸ್.